ಜನ ತಾವು ಜೀವಮಾನ ಪೂರ್ತಿ ಕಷ್ಟಪಟ್ಟು ದುಡಿದಂಥ ಹಣವನ್ನು, ತಮ್ಮ ಸೇವಿಂಗ್ಸನ್ನು, ಗಂಡ ಹೆಂಡತಿ ದುಡಿದಿರ್ತಾರೆ, ಗಂಡ ಎಲ್ಲೋ ಕಷ್ಟಪಡ್ತಿರ್ತಾರೆ, ಹೆಂಡತಿ ಇನ್ಯಾವ ಇನ್ಯಾವುದೋ ಆಫೀಸಲ್ಲಿ ಕೆಲಸ ಮಾಡ್ತಿರ್ತಾರೆ. ಒಂದು ಸಾವಿರ, ಎರಡು ಸಾವಿರ, ಐದು ಸಾವಿರ, ಹತ್ತು ಸಾವಿರ, ಕೆಲವರು ಚಿಟ್ ಫಂಡ್ಗಳನ್ನು ಹಾಕ್ಕೊಳ್ತಾರೆ. ಒಂದು ಹತ್ತು ಲಕ್ಷ ಬರಲಿ, ಐದು ಲಕ್ಷ ಬರಲಿ, ಮೂರು ಲಕ್ಷ ಬರಲಿ, ಒಂದು ಎರಡು ಮೂರು ವರ್ಷ ದುಡಿಯೋಣ, ದುಡಿದು ನಾವು ಮನೆ ತಗೊಳ್ಳೋ ಶಕ್ತಿ ಇಲ್ಲ ನಮಗೆ, ಅಟ್ಲೀಸ್ಟ್ ನಾವು ಬಾಡಿಗೆ ತಪ್ಪಿಸ್ಕೊಳ್ಬೇಕಪ್ಪ, ಒಂದು ನಾವು ಬಾಡಿಗೆ ಕಟ್ಟಲ್ಲ, ಮನೆನ ಭೋಗ್ಯಕ್ಕೆ ಹಾಕ್ಕೊಳ್ಳೋಣ.
ಚೆಕ್ ಮಾಡೋಕ್ಕಿಲ್ವೇನ್ರಿ, ಏನ್ರಿ ಮಾಡ್ತಾಯಿದ್ರಿ ನೀವು ಅಂತ ಸಹಜವಾಗಿ ಕೇಳ್ತಾರೆ ನ್ಯಾಯಾಧೀಶರು ಕೇಳ್ತಾರೆ. ಇಲ್ಲ ಸರ್, ಇದರಿಂದ ಡಾಕ್ಯುಮೆಂಟ್ಸ್ ನಮಗೆ ಕೊಟ್ಟಿದ್ರು ಅಂದರೆ ಎಲ್ಲ ಫೇಕ್ ಇದೆಯಲ್ರಿ ಅಂತ ಬರಬಹುದು ನಾಳೆ ದಿನ. ರಘುನೇ ಮಾಲೀಕನ ಗೊತ್ತಿಲ್ಲ, ಯಾವುದೋ ಖಾಲಿ ಅಪಾರ್ಟ್ಮೆಂಟ್ಗಳಿರ್ತವೆ, ಯಾರೋ ಒಬ್ಬ ಓನರ್ ಇರ್ತಾನೆ, ಅದಕ್ಕೆ ಓನರ್ ಬದುಕಿದ್ದಾನೋ ಸತ್ತೋಗಿದ್ದಾನೋ ಈ ದೇಶದಲ್ಲಿದ್ದಾನೋ ಇಲ್ಲವೇ ಇಲ್ವೋ ನಮಗೆ ಗೊತ್ತಿಲ್ಲ. ಅಂಥ ಮನೆಗಳನ್ನ ಹುಡುಕ್ತಾರೆ ಇವರು. ನಿಮಗೆ ಗೊತ್ತಿರಲಿ, ಅನೇಕ ಕಡೆಗಳಲ್ಲಿ ಈ ಖಾಲಿ ಸೈಟ್ಗಳೆಲ್ಲಿವೆ, ಯಾವ ಅಪಾರ್ಟ್ಮೆಂಟ್ಗಳು ಯಾರ್ದು ಮಾಲೀಕ, ಮಾಲೀಕ ಇದಾನ ಇಲ್ವಾ, ಮಾಲೀಕ ವೀಕಾ ಸ್ಟ್ರಾಂಗಾ, ಇದು ಬೇನಾಮಿ ಥರದ್ದು ಏನಾದರೂ ಆಗ್ಬಿಟ್ಟಿದೆಯಾ, ಈ ಥರದ್ದು ನೋಡ್ಕೊಂಡು ನೋಡ್ಕೊಂಡು ಏನು ಮಾಡ್ತಾರೆ, ಈ ಥರದೊಂದು ಕೊಟ್ಟುಬಿಡ್ತಾರೆ. ಅಥವಾ ಮಾಲೀಕನ ಬಳಿಯೇ ಮಾತಾಡಿಸ್ತಾರೆ, ನಾನು ತಂದು ಲೀಸ್ಗೆ ಜನಗಳನ್ನ ಇಡ್ತೀನಿ ಅಂತ. ಅಷ್ಟೊತ್ತಿಗೆ ಮಾಲೀಕ ಏನು ಮಾಡಿರ್ತಾನೆ, ಅನೇಕ ಕಡೆಗಳಲ್ಲಿ ಏನು ಮಾಡಿರ್ತಾನೆ ಅವನು ಲೋನ್ ತೊಗೊಂಬಿಟ್ಟಿರ್ತಾನೆ. ಇವರಿಗೆ ಈಗ ಲೋನ್ ಕಟ್ಟಿ ಅಂತ ಇವ್ರಿಗೆ ಹೇಳ್ತೀವಿ, ಇವ್ರು ಯಾಕೆ ಲೋನ್ ಕಟ್ತಾರೆ, ಇವ್ರದ್ದು ಬ ಬೊಗ್ಗಿದ್ದಾರರು ಮನೆ ಮಾಲೀಕರಲ್ವಲ್ರಿ ಲೋನ್ ಕಟ್ಟೋಕ್ಕೆ. ಈ ಥರ ಸಮಸ್ಯೆಗಳು ಸಿಕ್ಕಾಕೊಂಡಿದ್ದಾರೆ ತುಂಬ ಜನ.
ಮೇಡಮ್ ಜೋರಾಗಿ ಮಾತಾಡಿ. ಶಾಹಿ ಶಾಹಿ ಮೆಡೋಸ್ ಅಂತ ಇದೆ. ಸೊ ಮೂರು ಪ್ಲಾಟ್, ಮೂರು ಬಿಲ್ಡಿಂಗ್ ಇದೆ. ಮೂರು ಬಿಲ್ಡಿಂಗಲ್ಲೂ ಒಬ್ಬನೇ ಬಿಲ್ಡರು ನಮ್ಗೆ ಓನರ್ ಅಂತ ಹೇಳಿ ಪ್ಲಾಟ್ಗಳನ್ನೆಲ್ಲ ಲೀಸು ಕೊಟ್ಟಿದ್ದಾನೆ. ಅದನ್ನು ನಾವು ಲೀಸಿಗೆ ಬರೋಕ್ಕೆ ಮುಂಚೆನೇ ಬೇರೆಯವ್ರಿಗೆ ಸೇಲ್ ಡೀಡ್ ಮಾಡಿಬಿಟ್ಟಿದ್ದಾನೆ. ಆ ಸೇಲ್ ಡೀಡ್ ಮಾಡಿರೋರು ಒಂದು ವರ್ಷ ಆದರೂ ಆ ಮನೆ ತನಕ ಬಂದಿಲ್ಲ. ನಾವುಗಳೆಲ್ಲ ವಾಸವಾಗಿ ಆ ಮನೆಗಳ ಹತ್ರ ಹೋದ್ಮೇಲೆ ಅವರು ಒಬ್ಬೊಬ್ಬರಾಗಿ ಬರೋಕ್ಕೆ ಶುರುವಾಗಿದ್ದಾರೆ. ನಾನು ಓನರು, ಇದು ನಂದು ಪ್ರಾಪರ್ಟಿ ಅಂತೇಳಿ ಬರೋಕ್ಕೆ ಶುರುವಾಗಿದ್ದಾರೆ. ಆಮೇಲೆ ಒಬ್ಬೊಬ್ಬರು ಬ್ಯಾಂಕ್ನವರು ಇಂಡಿವಿಜುವಲ್ ಆಗಿ ಬಂದು ಬಂದು ಹೇಳ್ತಿದ್ದಾರೆ, ಇದು ಲೋನ್ ಕಟ್ಟಿಲ್ಲ, ಲೋನ್ ನಾವು ಏನು ನಾವು ಲೀಸು ಕೊಟ್ಟಿದ್ದೀವಿ ದುಡ್ಡು, ಅದು ಆ ರಘು ಇದಕ್ಕೂ ಸಂಬಂಧನೇ ಇಲ್ಲ, ಇವರು ಓನರೇ ಬೇರೆ, ಓನರ್ ಬೇರೆ ಇದ್ದಾರೆ, ಅದಕ್ಕೋಸ್ಕರ ನೀವು ಖಾಲಿ ಮಾಡಬೇಕಾಗತ್ತೆ ಅಂತೇಳಿ ತುಂಬ ಪ್ರೆಷರ್ ಆಗ್ತಿದ್ರು. ಸೊ ನಾವು ಇದೆಲ್ಲ ಕಾಮನ್ ಅಂದ್ಬಿಟ್ಟು ಸುಮ್ಮನೆ ಒಂದು ಸತಿ ಸುಮ್ಮನಾದ್ವಿ. ಎರಡನೇ ಸತಿ ಆಮೇಲೆ ನಾವು ಕಂಪ್ಲೇಂಟ್ ಕೊಡೋಕೆ ಹೋದ್ವಿ. ಅವಾಗ ಇದು ಕಂಪ್ಲೇಂಟ್ ತೊಗೊಳಕ್ಕಾಗೋದಿಲ್ಲ, ಇದು ಸಿವಿಲ್ ಬರುತ್ತೆ ಅಂತ ಹೇಳಿ ಕಳ್ಸಿದ್ರು ಒಂದ್ಸಲಿ. ಇನ್ನೊಂದ್ಸಲಿ ಹೋದ್ವಿ, ಅವಾಗ ಅವನೇ ಬಂದ ನೇರವಾಗಿ, ರಘು ಅಂತ ನಾವೇನು ದುಡ್ಡು ಕೊಟ್ಟಿದ್ದೀವಿ ಆ ಮಾಲೀಕನೇ ಬಂದ್ಬಿಟ್ಟು ಇಲ್ಲ ನಮ್ಗೆ ಸ್ವಲ್ಪ ಟೈಮ್ ಕೊಡಿ ಅಂತ ಟೈಮ್ ತೊಗೊಂಡ. ಆ ಟೈಮ್ ಸರಿ ಹೋಗ್ಲಿ, ನಮ್ಗೆ ಅಷ್ಟು ಜನಕ್ಕೂ ದುಡ್ಡು ಬರುತ್ತಲ್ಲ ಅನ್ನೋ ಆಸೆಗೋಸ್ಕರ ಸರಿ ಟೈಮ್ ಕೊಟ್ಟು ನೋಡೋಣ, ಒಂದೇ ಸತಿ ಮುಂದಕ್ಕೆ ಹೋಗೋದಕ್ಕಿಂತ ಸ್ವಲ್ಪ ಹಿಂದಕ್ಕೆ ಬಂದು ನೋಡೋಣ ಅಂತೇಳಿ ನಾವು ಹಿಂದಕ್ಕೆ ಬಂದ್ಬಿಟ್ವಿ. ಆ ಸಮಯದಲ್ಲಿ ಮುಂದಕ್ಕೆ ಹೋಗಲಿಲ್ಲ. ಅಲ್ಲಿಂದ ಒಂದು ಆರು ತಿಂಗಳು ಯಾರೂ ಬಂದಿಲ್ಲ. ಸರಿ ಬಂದಿಲ್ಲ, ಕಟ್ಟಿದ್ದಾನೆ, ಇ ಎಮ್ I pay ಆಗಿದೆ, ಅದಕ್ಕೋಸ್ಕರ ಬ್ಯಾಂಕ್ನವ್ರು ಬಂದಿಲ್ಲ ಅಂತ ನಾವು ಸುಮ್ಮನಾಗ್ಬಿಟ್ವಿ. ಅದು ನೋಡಿ ಆರು ತಿಂಗಳಾದ್ಮೇಲೆ ಮತ್ತೆ ಬಂದರು. ಅವ್ರು ಬಂದಾಗ ಏನು ಮಾಡ್ತಾನೆ, ಒಂದು ತಿಂಗಳು ಪೇ ಮಾಡ್ತಾನೆ ದುಡ್ಡು, ಅವಾಗ ಒಂದು ಆರು ತಿಂಗಳು ಬ್ಯಾಂಕ್ನವ್ರು ಬರೋದಿಲ್ಲ. ಮತ್ತೆ ಬಂದಾಗ ಮತ್ತೊಂದು ತಿಂಗಳು ಕಟ್ತಾನೆ, ಮತ್ತೊಂದು ಆರು ತಿಂಗಳು ಬರೋದಿಲ್ಲ. ಈ ಥರನೇ ದಿನ ದಿನ ನಡೀತಾನೆ ಇದೆ. ಇದು ಅತಿರೇಕಕ್ಕೆ ಹೋಗಿ ಮೊನ್ನೆ ನಮ್ಮ ಪಕ್ಕದ ಪ್ಲಾಟ್ನಲ್ಲಿ ಒಂದು ಮನೆದು ಪಾಪ ಈಚೆ ಹಾಕ್ಬಿಟ್ಟಿದ್ದಾರೆ ಒಂದು ಫ್ಯಾಮಿಲಿನ. ಈಗ ನಿನ್ನೆ ಕೂಡ ಒಂದು ಮನೆದು ಈಚೆ, ಎರಡು ಮನೆ ಬಾಗಿಲು ಒಡೆದು ಈಚೆ ಹಾಕಿದ್ದಾರೆ. ಬಟ್ ಅದು ಬೇರೆ ಬೇರೆನೇ ಥರನೇ ಮಾಡಿದ್ದಾರಂತೆ.
ನಾವು ಬಂದ ಲೀಸ್ಗೆ ಇರೋದು, ಇವಾಗ ನಾವು ಲೀಸ್ಗೆ ಇರೋದು. ನಮಗೆ.